ಶಾಸಕರು ಯಾವುದೋ ಒಂದು ಸಭೆ ನಡೆಸೋದಕ್ಕಿಂತ ಅಲ್ಲಿ ಬಂದಿದ್ದಾರೆ. ಆ ಒಂದು ಸಭೆಯಲ್ಲಿ ವಿದ್ಯಾರ್ಥಿನಿ ಶಾಸಕರ ಮುಂದೆ ಬಂದು ಸ್ಕೂಲ್ ಛಾವಣಿ ಬಿದ್ದಿದೆ, ಶಾಲೆಗೆ ಒಬ್ಬರೂ ಮೇಷ್ಟ್ರು ಇಲ್ಲ, ವಿದ್ಯಾರ್ಥಿನಿಯ ಮನವಿಗೆ ಸ್ಥಳದಲ್ಲೇ ಸ್ಪಂದಿಸಿದ MLA. Veerabhadreshwara ಅಗ್ನಿ ಕೊಂಡೋತ್ಸವದ ಪೂರ್ವಭಾವಿ ಸಭೆ ನಡೆಯಿತು. ಆ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ MLA Ravikumar Gowda ಸಭೆಯಲ್ಲಿ ಶಾಲೆಯ ದುಸ್ಥಿತಿಯನ್ನ ವಿದ್ಯಾರ್ಥಿನಿ ನಮನ ವಿವರಿಸ್ತಾರೆ. ತಕ್ಷಣವೇ 5 ಲಕ್ಷ ಅನುದಾನ ಮಂಜೂರು ಮಾಡುವಂತೆ ಸೂಚನೆಯನ್ನ ಶಾಸಕರು ನೀಡ್ತಾರೆ. ಶಾಸಕರ ಅನುದಾನದಲ್ಲೇ ರಿಪೇರಿ ಮಾಡುವಂತೆ ಆದೇಶ ಹೊರಡಿಸ್ತಾರೆ. ಶಾಲೆಗೆ ಶಿಕ್ಷಕರನ್ನ ನಿಯೋಜಿಸುವುದಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿರ್ತಕ್ಕಂಥದ್ದು. ಇನ್ನು ಸ್ಥಳದಲ್ಲೇ ಸಮಸ್ಯೆ ಪರಿಹರಿಸಿದ ಮಂಡ್ಯ MLA Ravikumar Gowda.
ನಮಗೆ 6 ತಿಂಗಳಿಂದ ಗಣಿತ ಮತ್ತು ವಿಜ್ಞಾನದ ಪಾಠ ಯಾರು ಮಾಡಿಲ್ಲ. ಈಗ ಸ್ವಲ್ಪ ದಿನದಿಂದ SDMC ಕಡೆಯಿಂದ ಬರ್ತಾ ಇದ್ದಾರೆ. ಆಮೇಲೆ ಇನ್ನು ಮುಂಭಾಗಿಲು ಛಾವಣಿ ಅವೆಲ್ಲ ಬಿದ್ದೋ ಥರ ಐತೆ. ಈಗ ಕೊಠಡಿ ವ್ಯವಸ್ಥೆ ನಮ್ಗೆ ಇನ್ನೂ ಸರಿಯಾಗಿ ಆಗಿಲ್ಲ. ಅದನ್ನ ನಾನು ಆವಾಗಲೇ ಮಧು ಬಂಗಾರಪ್ಪರವರಿಗೆ ನಾನು ಲೆಟ್ರ್ ಬರ್ದಿದ್ದೆ 2024ರಲ್ಲೇ. ಅದರಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ಇನ್ನು. ಅದಕ್ಕೆ ನಿಮಗೂ ಒಂದು ಲೆಟ್ರ್ ಕೊಡ್ತಾ ಇದ್ದೀನಿ ಸರ್, ನೀವು ಮಾಡಿಕೊಡ್ಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ.
ಕೊಟ್ಟಿರೋದಕ್ಕೆ ನಿನ್ಗೆ 5 ಲಕ್ಷ ಇಮಿಡಿಯೇಟ್ಲಿ ರಿಲೀಸ್ ಮಾಡಿದೀನಿ ಒಂದು ಕೊಠಡಿಗೆ. ನೀನು ಒಬ್ರು ಶಿಕ್ಷಕರನ್ನ ಬರೋ ವಾರದಿಂದಲೇ ಡೆಪ್ಟೇಷನ್ ಮಾಡಿಸ್ತೀನಿ. ಓಕೆ, ಒಂದು ಹಲೋ, ಆಲ್ಕೆರೆ ಸ್ಕೂಲ್ಗೆ ಒಬ್ರು ಡೆಪ್ಟೇಷನ್ ಹಾಕ್ರಿ, ಒಂದು ಶಿಕ್ಷಕರಿಲ್ವಂತ ಇಮಿಡಿಯೇಟ್ಲಿ ಹಾಕಿ. ಬರ್ತಾ ಇಲ್ಲ ಅಂತಲ್ಲಮ್ಮ?
ಸರ್, ನಿನ್ನೆಯಿಂದ ಕಳಿಸ್ತವ್ರು ಅವರು. ಈಗ 6 ತಿಂಗಳಿಂದ ಹೋಗಿದ್ದಾವೆ DDP ಅವರು.
ಆಯ್ತಾಯ್ತು ಆಯ್ತು, ಆಗಿದೆಯಲ್ಲ ಪ್ರಾಬ್ಲಮ್? ಆಯ್ತು, ಇಮಿಡಿಯೇಟ್ಲಿ ಹಾಕ್ಕೊಡಮ್ಮ. ಆಯ್ತು ಆಯ್ತು, ಬಂದವರಲ್ಲ, ನಿನ್ನೆ ಬಂದ್ರೆ ಇವತ್ತು ಬಂದ ನೀನ್ ಶಿಕ್ಷಕ ಬಿಡಪ್ಪ.
ಸರ್.
ಆಯ್ತು, 5 ಲಕ್ಷ ನಾನು ಆಯ್ತಮ್ಮ. ಈಗ ನನ್ಗೆ ಹೇಳಿದ ತಕ್ಷಣ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಒಂದ್ ಶಿಕ್ಷಕರು ಬಂದ್ರಲ್ಲ, ಈಗ 5 ಲಕ್ಷ ರೂಪಾಯಿ ನಾನು ಇಮಿಡಿಯೇಟ್ಲಿ ನಿನ್ಗೆ ದೇವಸ್ಥಾನ ಇದಾಗಕ್ ಮುಂಚೆ ಹಾಕೊಡ್ತೀನಿ. ಓಕೆನಾ? Good good.